ನೀನಮ್ಮ ನಾಡಿಗೆ ಸ್ಫೂರ್ತಿಯಮ್ಮ.
ಸ್ವಾತಂತ್ರ್ಯದ ಬೆಳ್ಳಿ ಚುಕ್ಕಿ ಎಂದೇ ಆ ತಾಯಿ ಹೆಸರುವಾಸಿ ಆದ್ಲು. ಸ್ವಾಭಿಮಾನ ಮತ್ತು ಸ್ವಾತಂತ್ರ್ಯ ಚಳವಳಿಯ ಮುಖಾಂತರ ಕೇವಲ ವೀರಮಾತೆ ರಾಣಿ ಚೆನ್ನಮ್ಮಾಜಿ ಅಂದಿನ ಕಾಲಘಟ್ಟದಲ್ಲಿ 5,000 ಸೈನಿಕರೊಂದಿಗೆ ಅವತ್ತಿನ ಗೆರಿಲ್ಲಾ ಮಾದರಿಯ ಯುದ್ಧ ನೀತಿಯನ್ನ ಅವತ್ತಿನ ಎಲ್ಲ ಬ್ರಿಟಿಷರ ಹುಟ್ಟಡಗಿಸಿ ಖ್ಯಾತ್ರಿಯ ಕಳ್ಳನ್ನು ಬಗೆದಂಥ ಅಮಟೂರು ಬಾಳಪ್ಪ ಇರ್ಬೋದು, ಗಾಣಿಗ ಸಮುದಾಯದ ಗುರುಸಿದ್ದಪ್ಪ ಶಾಸ್ತ್ರಿ ಇರ್ಬೋದು, ಮುಸ್ಕತ್ತಿ ಬಸಪ್ಪ ಇರ್ಬೋದು, ವಡ್ರಿ ಎಲ್ಲನೇ ಇರ್ಬೋದು, ಲಂಬಾಣಿ ಸಮುದಾಯದ ಹೇಮಂತ ನಾಯಕ್ ಇರ್ಬೋದು, ಅಲ್ಲಿನ ಎಲ್ಲ ಸಮುದಾಯದ ನಾಯಕರ ಒಂದು ತಾಯಿಯಾಗಿ ಪ್ರಜಾತಂತ್ರ ವ್ಯವಸ್ಥೆಯ ಮೇಲೆ ನಂಬಿಕೆ ಇಟ್ಟಂತ ಆ ಒಂದು ವೀರಮಾತೆಯ ಒಂದು ಪ್ರಜಾತಂತ್ರ ವ್ಯವಸ್ಥೆಯ ಮೇಲೆ ನಂಬಿಕೆ ಇಟ್ಟು ಮಾನಸ ಪುತ್ರನಾಗಿ ಸಂಗೊಳ್ಳಿ ರಾಯಣ್ಣ ಕೂಡ ಇವತ್ತು ಹೋರಾಟ ಮಾಡ್ತಾರೆ ಅಂತಂದ್ರೆ ಅವತ್ತಿನ ಸಾಮ್ರಾಜ್ಯದ ವಿಸ್ತರಣೆಯಲ್ಲಿ ಕೂಡ ಒಂದು ಸಂಪತ್ಭರಿತವಾದಂಥ ಕಿತ್ತೂರು ನಾಡನ್ನ ವಶಪಡಿಸ್ಕೊಂಡ್ರೆ ನಾವು ಇನ್ನೂ ಹೆಚ್ಚು ಕಂಪನಿಯನ್ನ ವಿಸ್ತಾರ ಮಾಡ್ಬೋದಂತಕ್ಕಂಥ ಬ್ರಿಟಿಷರಿಗೆ ಇವತ್ತು ಸಿಂಹ ಸ್ವಪ್ನಳಾಗಿ ಇವತ್ತು ವೀರಮಾತೆ ತನ್ನ ಯಾವುದೇ ಇವತ್ತು ಕಪ್ಪು ಕಾಣಿಕೆಯನ್ನು ಕೊಟ್ಟಿದ್ರೆ ಆ ಆಸ್ಥಾನ ಉಳಿಬೋದಿತ್ತು. ಆದರೆ ಇವತ್ತು ಸ್ವಾತಂತ್ರ್ಯದ ಸ್ವಾಭಿಮಾನಕ್ಕೆ ಧಕ್ಕೆ ಬರಬಾರ್ದಂತಕ್ಕಂಥ ಒಂದೇ ಒಂದು ಮಾತಿಗಾಗಿ ಇವತ್ತು ಚೆನ್ನಮ್ಮ ಕೇವಲ ಒಬ್ಬಾಕಿ ಹೆಣ್ಣು ಮಗಳಾಗಿದ್ದಿಲ್ಲ, ವೀರ ವನಿತೆ ಆಗಿದ್ಲು ಅಂತಂದ್ರೆ ಕುದುರೆ ಸವಾರಿ ಯುದ್ಧ ನೀತಿಯಲ್ಲಿ ಇವತ್ತು ಪಾರಂಗತಳಾಗಿದ್ಲು ಅಂತಕ್ಕಂಥದ್ದು ನಾವು ಮನಗಾಣಬೇಕು. ಅಷ್ಟೇ ಅಲ್ಲ, ಬರಗಾಲದಂತ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಸಮುದಾಯದವರು ಪ್ರಾರ್ಥನಾ ಮಂದಿರ ಕಟ್ತೀವಿ ಅಂತಂದ್ರೆ ತನ್ನ ಮನೆಯಲ್ಲಿರ್ತಕ್ಕಂಥ ಆಭರಣಗಳನ್ನ ಮಾರಾಟ ಮಾಡಿ ಇವತ್ತು ನೀವು ಮಸೂತಿಯನ್ನ ಕಟ್ಕೊಳ್ರಿ ಅಂತಕ್ಕಂಥ ಮಾತನ್ನ ಇವತ್ತು ವೀರ ಮಡಿವಾಳ ಒಂದು ಏನ್ ಕಿತ್ತೂರು ಸಂಸ್ಥಾನ ಮಠ ಇದೆ ಅದನ್ನು ಕೂಡ ಕಟ್ಟಿದಂಥವ್ರು. ಕಲ್ಲಿನಾಥ ನಾಥ ಪರಂಪರೆಗೂ ಕೂಡ ತನ್ನ ಕೊಡುಗೆಯನ್ನ ಕೊಟ್ಟಂತ ಮಹಾತಾಯಿ ಯಾರಾದ್ರೂ ಇದ್ರೆ ವೀರಮಾತೆ ಕ್ಯೂನ್ ರಾಣಿ ಚೆನ್ನಮ್ಮ ಅಂತಕ್ಕಂಥ ಬಿರುದನ್ನ ಪಡೆದಂತ ಈ ಸ್ವಾತಂತ್ರ್ಯದ ಪ್ರಥಮ ಮಹಿಳೆ ಆಗಿದ್ದು, ಆ ದಿಶೆಯಲ್ಲಿ ಇವತ್ತು ವೀರಮಾತೆ ಚೆನ್ನಮ್ಮಾಜಿ ಸ್ವಾತಂತ್ರ್ಯ, ಸ್ವಾಭಿಮಾನ, ದಾಸೋಹ, ಕಾಯಕ ಈ ದೇಶದ ಸ್ವಾತಂತ್ರ್ಯದ ಸ್ವಾಭಿಮಾನದ ಪ್ರತೀಕರಾಗಿದ್ರು. ಆ ತಾಯಿಯ ಒಂದು ಇತಿಹಾಸವನ್ನ ನಾವೆಲ್ಲರೂ ಅರಿತುಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ನಾವು ನಮ್ಮ ಈ ವೀರಮಾತೆಯ ಇತಿಹಾಸವನ್ನು ಹೇಳೋದ್ರ ಮುಖಾಂತರ ಈ ದೇಶದಲ್ಲಿ ಮತ್ತೆ ಸ್ವಾತಂತ್ರ್ಯ ಮತ್ತು ಸ್ವಾಭಿಮಾನವನ್ನ ಸಿದ್ಧಾಂತವನ್ನ ನೆಲೆಗಟ್ಟುವಲ್ಲಿ ನಾವೆಲ್ಲರೂ ಪಾಲಿಯಾಗೋಣ.
ಹಾಗೂ ಸಮಾಜದ ಎಲ್ಲ ಮುಖಂಡರು ಎಲ್ರಿಗೂ ನಾನು ತಾಲೂಕು ಆಡಳಿತದ ವತಿಯಿಂದ ವಂದಿಸುತ್ತಾ, ತಮಗೆಲ್ಲ ತಿಳಿದಿರುವ ಹಾಗೆ ಈ ವರ್ಷದ ದಿನಾಂಕ 23ರಂದು ಇದೇ ತಿಂಗಳು ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತಿ ಇರೋದು. ಈ ಅಂಗವಾಗಿ ಸರ್ಕಾರದ ಒಂದು ನಿರ್ದೇಶನದಂತೆ ಈ ನಾಡಿನಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವರ ಒಂದು ರಥೋತ್ಸವ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿ ಒಂದು ನಿರ್ದೇಶನ ಪ್ರಕಾರ ಕಾರ್ಯಕ್ರಮ ಆಗ್ತಾ ಇದೆ.